ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣ ಅಂಬಿಗ ಚೌಡಯ್ಯನವರು ತಮ್ಮ ವಚನದಲ್ಲಿ ಕೃಷಿ ಬೇಸಾಯದಲ್ಲಿ ಒಕ್ಕಿದ ಧಾನ್ಯಗಳನ್ನು ಸ್ವಚ್ಛಗೊಳಿಸಲು ಗಾಳಿಯ ಮಹತ್ವ ಕುರಿತು ಉಲ್ಲೇಖಿಸುತ್ತಾರೆ. ವಚನ ಸಂಖ್ಯೆ 119ರಲ್ಲಿ ವಚನ ಈ ರೀತಿಯಾಗಿದೆ. ಗಾಳಿಯ ಬಿಟ್ಟಲ್ಲಿ ತೂರಿಕೊಳ್ಳಿರಯ್ಯ, ಗಾಳಿ ನಿನ್ನಾಧೀನವಲ್ಲವಯ್ಯ, ನಾಳೆ ತೂರಿಹನೆಂದಡೆ ಇಲ್ಲವಯ್ಯ, ಶಿವಶರಣ ಎಂಬುದೊಂದು ಗಾಳಿಯ ಬಿಟ್ಟಲ್ಲಿ ಬೇಗ ತೂರೆಂದ ಅಂಬಿಗರ ಚೌಡಯ್ಯ. ಗುರು ಬಸವಣ್ಣವರ ತೇಜದಲ್ಲಿ ತೊಳಗಿ ಬೆಳಗುತ್ತಿದ್ದ ಅಸಂಖ್ಯಾತ ಪ್ರಮುಖ ಶರಣರಲ್ಲಿ ನಿಜ ಶರಣ ತತ್ವನಿಷ್ಠುರಿ ಅಂಬಿಗ ಚೌಡಯ್ಯನವರು ಒಬ್ಬರು. ಕೃಷಿ ಒಕ್ಕಲುತನದಲ್ಲಿ ಒಕ್ಕಿದ ಧಾನ್ಯಗಳನ್ನು ಸ್ವಚ್ಛಗೊಳಿಸಲು ರೈತರು ಅಂದಿನ ದಿನಗಳಲ್ಲಿ ಗಾಳಿಯನ್ನೇ ಸಂಪೂರ್ಣ ಅವಲಂಬಿಸಿದ್ದರು. ಈಗ ಅದಕ್ಕೆಲ್ಲ ಯಂತ್ರಗಳು ಬಂದಿವೆ. ಗಾಳಿ ಇದ್ದಾಗಲೇ ಧಾನ್ಯಗಳನ್ನು ತೂರಿ ಸ್ವಚ್ಛಗೊಳಿಸಿಕೊಳ್ಳಬೇಕು. ಗಾಳಿಯು ನಮ್ಮ ಹಿಡಿತದಲ್ಲಿರುವುದಿಲ್ಲವಾದ್ದರಿಂದ ನಂತರ ಮಾಡುತ್ತೇವೆಂದರೆ ಆಗ ಗಾಳಿ ಬೀಸಲಿಕ್ಕಿಲ್ಲ ಎನ್ನುತ್ತಾ ಅದರಂತೆ ಶಿವಶರಣರ ಸಾಂಗತ್ಯವನ್ನು ಅವರು ದೊರಕಿದಾಗಲೇ ಮಾಡಬೇಕು. ನಾವು ಬೇಕೆಂದಾಗಲೆಲ್ಲ ಅವರು ನಮಗೆ ಸಿಗುವುದಿಲ್ಲ ಎಂದು ವಚನದಲ್ಲಿ ನುಡಿಯುತ್ತಿದ್ದಾರೆ. ಶರಣ ಅಂಬಿಗ ಚೌಡಯ್ಯ ಗಾಳಿ ಬಂದಾಗ ತೂರಿಕೊಳ್ಳಬೇಕು, ಪ್ರಕೃತಿ ನಮ್ಮ ಅಧೀನದಲ್ಲಿರುವುದಿಲ್ಲ. ಅಂದರೆ ಪ್ರಕೃತಿಯನ್ನು ಮನುಷ್ಯನು ಸಂಪೂರ್ಣವಾಗಿ ತನ್ನ ಕೈವಶ ಮಾಡಿಕೊಳ್ಳಲಾಗದು ಮತ್ತು ಅಗಾಧವಾದ ಪ್ರಕೃತಿಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು ಮನುಷ್ಯ ಕಷ್ಟ ಸಾಧ್ಯವೆಂದು ಹೇಳುತ್ತಿರುವ ನಿಟ್ಟಿನಲ್ಲಿಯೂ ಈ ವಚನವನ್ನು ಅರ್ಥೈಸಿಕೊಳ್ಳಬಹುದಾಗಿದೆ. ರೈತನಿಗೆ ಕಣ ಮಾಡಿ ಒಕ್ಕುವ ಸಮಯಕ್ಕೆ, ಅಂದರೆ ಶಿವರಾತ್ರಿ ಮುಗಿದ ನಂತರ ದವಸವನ್ನು ತೂರಿ ಕಾಳು ಕಡ್ಡಿಗಳನ್ನು ಬೇರ್ಪಡಿಸಲು ಹಗಲು ರಾತ್ರಿ ಕಾಯಬೇಕಿತ್ತು. ಈಗೇನು ಅಲ್ಲಲ್ಲಿ ಪಂಕದ ಗಾಳಿಯಿಂದ ತೂರುವ ಕೆಲಸವನ್ನು ಮುಗಿಸುವುದನ್ನು ಕಾಣಬಹುದು. ಹಿರಿಯರ ಗಾಳಿ ಬಂದಾಗ ತೂರಿಕೋ ಎಂಬ ಮಾತು ಇದಕ್ಕೆ ಬಹುವಾಗಿ ಒಪ್ಪುತ್ತದೆ. ಗಾಳಿ ಬಂದಾಗ ತೂರಿಕೋ, ಗಾಳಿಯ ಪ್ರಾಮುಖ್ಯತೆ ಇಲ್ಲಿ ಎದ್ದು ಕಾಣುತ್ತದೆ. ರೈತ ಕಣ ಮಾಡಿ ದವಸ ತೂರಲು ಗಾಳಿಗಾಗಿ ನಿದ್ದೆಗೆಟ್ಟು ಕಾಯುತ್ತಿರುತ್ತಾನೆ.
ಗಾಳಿ ಹೇಳಿ ಬೀಸುವುದಿಲ್ಲ, ಅದಕ್ಕಾಗಿ ಕಾದು ಕೂಡಬೇಕು. ಅದು ಬೀಸಲು ಪ್ರಾರಂಭಿಸಿದಾಗ ಒಂದು ಕ್ಷಣವೂ ವಿಳಂಬ ಮಾಡದೆ ಒಕ್ಕಿದ ದವಸವನ್ನು ತೂರಿ ಹಸನು ಮಾಡಿಕೊಳ್ಳಬೇಕು. ಇದರ ಮತ್ತೊಂದು ಅರ್ಥ ಅವಕಾಶ ಸಿಕ್ಕಿದಾಗ ಕೂಡಲೇ ಬಳಸಿಕೋ ಎಂಬುದಾಗಿ. ಆ ಸಮಯ ಕಳೆದು ಹೋದರೆ ಮತ್ತೆ ಬಾರದು ಎಂಬ ಎಚ್ಚರಿಕೆ ಮಾತು ಅದಾಗಿರುತ್ತದೆ. 12ನೇ ಶತಮಾನದ ಆಸುಪಾಸಿನಲ್ಲಿ ಶರಣರು ಕೈಗೊಂಡ ಧಾರ್ಮಿಕ ಮತ್ತು ಸಮಾನತೆಯ ಸಮಾಜ ಕಟ್ಟುವ ಆಂದೋಲನ ಅಂದಿನ ಸಾಮಾಜಿಕ ಸಂದರ್ಭದಲ್ಲಿ ಬೀಸಿದ ಅಪರೂಪದ ಗಾಳಿ. ತುಳಿತಕ್ಕೊಳಗಾದ ದಮನಿತ ವರ್ಗದವರು ಆ ಗಾಳಿಯಲ್ಲಿ ತೂರಿಕೊಳ್ಳಲು ಒದಗಿ ಬಂದ ಅಪೂರ್ವ ಅವಕಾಶ ಮತ್ತು ಆ ಕ್ರಾಂತಿಯ ಗಾಳಿಗಿರುವ ಅನಿಶ್ಚಿತತೆಯನ್ನು ಊಹಿಸಿರಬೇಕು. ಹೀಗಾಗಿ ಎಲ್ಲರನ್ನೂ ಈ ಕ್ರಾಂತಿಯಲ್ಲಿ ಭಾಗಿಯಾಗಲು ಕರೆ ನೀಡುತ್ತಿದ್ದಾರೆ. ಇದಕ್ಕಾಗಿ ಅಂಬಿಗರ ಚೌಡಯ್ಯನವರು ಆಯ್ದುಕೊಂಡ ಧಾನ್ಯ ತೂರಿ ರಾಶಿ ಮಾಡುವ ವ್ಯವಸಾಯದ ಹಂತ ಮಾತ್ರ ಇಡೀ ಸನ್ನಿವೇಶವನ್ನು ಪರಿಣಾಮಕಾರಿಯಾಗಿ ಬಿಂಬಿಸಲು ಯಶಸ್ವಿಯಾಗಿದೆ. ಗಾಳಿಯೇ ಎಲ್ಲ ಜೀವಿಗಳಿಗೂ ಪ್ರಾಣ. ಗಾಳಿ ಇಲ್ಲದಿದ್ದರೆ ಅಲ್ಲಲ್ಲಿ ಉದ್ಭವಿಸಿದ ತ್ಯಾಜ್ಯ, ಕೊಳೆ ಇತ್ಯಾದಿ ಬೇಡವಾದ ಹಾಗೂ ಬೇಕಾದ ವಸ್ತುಗಳು ಒಂದೆಡೆ ಇದ್ದು ಮಾರಕವಾಗುತ್ತದೆ. ಗಾಳಿ ಉಷ್ಣಾಂಶವನ್ನು ಒಂದು ಹದಕ್ಕೆ ತರುತ್ತದೆ. ಸಕಲ ಜೀವಿಗಳ ಚಲನೆಗೂ ವಾಹನವಾಗುತ್ತದೆ. ಸಕಲ ಜೀವಿಗಳ ಉಸಿರು ಗಾಳಿ, ಅಂದರೆ ಪ್ರಾಣ. ಗಾಳಿಯ ಅತ್ಯಂತ ಮಹತ್ವದ ಕಾರ್ಯ ಮತ್ತೊಂದಿದೆ. ಪರಾಗಸ್ಪರ್ಶ ಕ್ರಿಯೆಗೆ ನೆರವಾಗುವುದು, ಬೀಜ ಪ್ರಸಾರಕ್ಕೆ ನೆರವಾಗುವುದು, ವಾತಾವರಣದ ಉಷ್ಣಾಂಶ ಮತ್ತು ತೇವಾಂಶಗಳ ಸಮತೋಲನೆಯನ್ನು ಕಾಪಾಡುವುದು, ಪರಿಸರವನ್ನು ಸ್ವಚ್ಛವಾಗಿಡುವುದು, ಹೀಗೆ ಅನೇಕ. ಗಾಳಿಗೆ ಕಣ್ಣಿಗೆ ಗೋಚರಿಸುವುದಿಲ್ಲ, ಅದಕ್ಕೆ ಬಣ್ಣ, ವಾಸನೆ, ಆಕಾರ ಮುಂತಾಗಿ ಇರುವುದಿಲ್ಲ. ಆದರೆ ಅದರ ಚಲನೆಯನ್ನು ಎಲೆಗಳ ಅಲುಗಾಟದಿಂದ, ಸ್ಪರ್ಶದಿಂದ, ಅದು ಹೊತ್ತು ಸಾಗುವ ಧೂಳು, ಮಣ್ಣು, ತರಗೆಲೆ, ಹುಲ್ಲು, ಕಾಗದದ ಚೂರುಗಳು ಮುಂತಾದವುಗಳು ಸಾಗುವ ಮೂಲಕ ತಿಳಿಯಬಹುದು. ಬಿರುಗಾಳಿ, ಸುಂಟರಗಾಳಿ ಮತ್ತು ಸುಡುಗಾಳಿಗಳ ಅನುಭವದ ಹಲವಾರು ಜನರಿಗೆ ಇರುತ್ತದೆ. ಇಂದಿನ ಕಾಲದಲ್ಲಿ ನಾವಿಕರು ಗಾಳಿ ಬೀಸುವ ಬಗ್ಗೆ ಚೆನ್ನಾಗಿ ಅರಿತಿದ್ದರು. ಗಾಳಿ ಬೀಸುವ ದಿಕ್ಕು ಹಾಗೂ ವೇಗ ತಿಳಿಯಲು ವಿಂಡ್ ಕಾಕ್ ಉಪಕರಣವನ್ನು ಬಳಸುತ್ತಾರೆ. ಬಿರುಗಾಳಿ ಎದ್ದರೆ ಅದನ್ನು ತಡೆಯಲು ಯಾರಿಗೂ ಸಾಧ್ಯವಿಲ್ಲ. ಆದರೆ ತಣ್ಣನೆಯ ಗಾಳಿ ಮಂದಗತಿಯಲ್ಲಿ ಬೀಸುತ್ತಿದ್ದರೆ ಯಾರಿಗೆ ತಾನೇ ಇಷ್ಟವಾಗುವುದಿಲ್ಲ.
ಆಷಾಢ ಮಾಸದಲ್ಲಿ ಬರೀ ಗಾಳಿಯೇ. ಪಶ್ಚಿಮ ದಿಕ್ಕಿನಿಂದ ಬೀಸುವ ತಣ್ಣನೆಯ ಗಾಳಿ ಮೋಡಗಳನ್ನು ಹೊತ್ತು ತಂದು ಜಿನುಗು ಮಳೆಯನ್ನು ಸುರಿಸುತ್ತದೆ ಎಂಬುದಾಗಿ. ಬಿತ್ತನೆ ಸಮಯದಲ್ಲಿ ಜೋರು ಮಳೆಯ ಬದಲಾಗಿ ಸಣ್ಣಗೆ ಮಂಜಿನಂತಹ ಮಳೆಯಾಗುತ್ತಿದ್ದಲ್ಲಿ ರೈತರಿಗೆ ಅನುಕೂಲವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.